ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ಏನು ಗೊತ್ತಾ, ಇವತ್ತೊಂದು ಮದುವೆಗೆ ಹೋಗೋಕ್ಕಿದೆ ನನಗೆ. ಹಾಗಾಗಿ ನಾನು ಪಟ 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 ಅಂತ ರೆಡಿ ಆಗ್ತೀನಿ. ಈಗ ರೆಡಿ ಆಗ್ತಾ ನಿಮಗೂ ತೋರಿಸ್ಕೊಡೋಣ ನಾನು ಎಷ್ಟು ಫಾಸ್ಟಾಗಿ ರೆಡಿ ಆಗ್ತೀನಿ, ಹಾಗೆ ನಾನು ನೀಟಾಗಿ ಹೇಗೆ ಸೀರೆ ಉಡ್ತೀನಿ ಅದನ್ನು ನಿಮ್ಗೆ ತೋರಿಸೋಣ ಅಂತಲೇ ಇವತ್ತು ವಿಡಿಯೋ ಶುರು ಮಾಡಿದೆ. ಯಾಕೆ ಗೊತ್ತಾ ಫ್ರೆಂಡ್ಸ್, ನಾನು ಯಾವುದೇ ನನ್ನ ರಿಲೇಟಿವ್ಸ್ ಫಂಕ್ಷನ್ಗಳಿಗೆ ಹೋದವಾಗ ಎಲ್ಲರೂ ನನಗೆ ಶ್ಯಾಮಲಾ ಬಾ ಸೀರೆ ಉಡಿಸು, ಶ್ಯಾಮಲಾ ಬಾ ಸೀರೆ ಉಡಿಸು ಅಂತ ಹೇಳ್ತಾನೇ ಇರ್ತಾರೆ. ನೀನು ತುಂಬ ನೀಟಾಗಿ ಸೀರೆ ಉಟ್ಟಿರ್ತೀಯ, ಹಾಗಾಗಿ ನಮಗೂ ಎಲ್ಲ ಉಡಿಸು ಉಡಿಸು ಅಂತ ಎಲ್ಲೇ ಫಂಕ್ಷನಿಗೆ ಹೋದರೂ ನಾನು ತುಂಬ ಜನರಿಗೆ ಸೀರೆ ಉಡಿಸ್ತೀನಿ. ಹಾಗಾಗಿ ಸುಲಭವಾಗಿ ಹೇಗೆ ಸೀರೆ ಉಡೋದು ಹಾಗೂ ನಾನು ಸಿಂಪಲ್ಲಾಗಿ, ನಾನು ಏನು ಮೇಕಪ್ ಮಾಡೋದಿಲ್ಲ, ಏನೂ ಇಲ್ಲ. ಈಗ ಸ್ನಾನ ಮಾಡಿ ಬಂದೆ, ತಲೆಗೊಂದು ರಬ್ಬರ್ ಬ್ಯಾಂಡ್ ಹಾಕ್ಕೊಂಡೆ, ಆಯಿತಾ. ಈಗ ನಾನು ಹೇಗೆ ರೆಡಿ ಆಗ್ತೀನಿ ಅನ್ನೋದನ್ನು ನಿಮಗೆ ನಾನು ತೋರಿಸ್ಕೊಡ್ತೇನೆ. ಬನ್ನಿ ನನ್ನ ಜೊತೆ ನೀವು ಎಷ್ಟು ಫಾಸ್ಟಾಗಿ ಸೀರೆ ಉಡೋದು, ನಾನು ಯಾವ ಥರ ಡ್ರೆಸ್ ಮಾಡ್ಕೊಳ್ತೀನಿ ಎಲ್ಲ ತೋರಿಸ್ತೀನಿ, ಬನ್ನಿ. ನಾನೀಗ ಸ್ಯಾರಿ ಬ್ಲೌಸ್ ಹಾಕ್ಕೊಂಡು ಬಂದುಬಿಟ್ಟೆ. ಬ್ಲೌಸ್ ಹಾಕ್ಕೊಂಡ್ಬಿಟ್ರೆ ನಾನು ಸ್ಯಾರಿ ಉಡೋದು ನಿಮಗೆ ತೋರ್ಸೋಕ್ಕೆ ಸುಲಭ ಆಗತ್ತಲ್ವಾ. ಹಾಗೆ ಈಗ ನಾನು ತಲೆಗೆ ಯಾವ ಥರ ಒಂದು ಈ ಥರ ಸಿಗತ್ತಲ್ವ ಫ್ರೆಂಡ್ಸ್, ಕೂಂಬು ಥರ ಬಂದಿರುವಂತಹ ಕ್ಲಿಪ್ಸ್ ಸಿಗತ್ತೆ, ಎಲ್ಲ ಕಡೆ ಇರುತ್ತೆ, ಆನ್ಲೈನಲ್ಲೂ ಸಿಗತ್ತೆ. ನಾನು ಫ್ಲಿಪ್ಕಾರ್ಟಿಂದ ತರಿಸಿದ್ದೆ ಅಂತ ನೆನಪು. ಆನ್ಲೈನಿಂದ ಸಿಗತ್ತೆ, ನಿಮಗೆ ಹೊರಗಡೆ ಶಾಪಲ್ಲಿ ಸಿಗತ್ತೆ. ಅದರಿಂದ ನಾನಿವತ್ತು ಸಿಂಪಲಾಗಿ ಹೇಗೆ ಒಂದು ತಲೆಗೆ ಗಂಟು ಹಾಕ್ಕೊಳ್ತೀನಿ ನಿಮಗೂ ತೋರಿಸ್ತೀನಿ, ಬನ್ನಿ. ನಾನು ಸೀರೆ ಉಡುವ ಮೊದಲು ಒಂದು ಬಾಟ್ ಟವೆಲನ್ನು ಕವರ್ ಮಾಡ್ಕೊಂಡಿದ್ದೀನಿ, ಇಲ್ಲ ಟೀ ಶರ್ಟ್ ಹಾಕ್ಕೊಳ್ಬೇಕು. ನಾನು ಬಾಟ್ ಟವೆಲ್ ಹಾಕ್ಕೊಂಡು ಬಿಟ್ಟಿದ್ದೀನಿ. ನಿಮಗೀಗ ನಾನು ತಲೆಗೆ ಹೇಗೆ ಕಟ್ತೀನಿ ತೋರಿಸ್ತೀನಿ ನೋಡಿ. ಇದನ್ನು ಒಂದು ರಬ್ಬರ್ ಬ್ಯಾಂಡ್ ಹಾಕಿ ಪಾನಿಟೈಲ್ ಮಾಡ್ಕೊಂಡಿದ್ದೀನಿ ನಾನು. ಈಗ ನೋಡಿ ಫ್ರೆಂಡ್ಸ್, ಮಧ್ಯದಲ್ಲಿ ಸ್ವಲ್ಪ ಹೀಗೆ ಪಾಲ್ ಮಾಡ್ತೀನಿ ನಾನು, ಲೂಸ್ ಮಾಡ್ಕೊಳ್ತೀನಿ ಸ್ವಲ್ಪ. ಆಮೇಲೆ ಈ ಕೂದಲುಗಳನ್ನು ಹೀಗೆ ಫೋಲ್ಡ್ ಮಾಡಿಕೊಂಡು ನಾನು ಇದ್ರ ಒಳಗಡೆ ಹಾಕಿಬಿಡ್ತೀನಿ. ಈಗ ನೋಡಿ, ಒಳಗಡೆ ಹಾಕ್ಕೊಂಡು ಹೀಗೆ ಎಲ್ಲ ಇದನ್ನು ಸ್ವಲ್ಪ ಹೀಗೆ ಸೇರಿಸ್ಕೊಂಡ್ಬಿಡಿ, ಕೈಯಲ್ಲಿ ಜೋಡಿಸಿ ಹಿಡ್ಕೊಂಡ್ಬಿಡಿ. ಈ ಕ್ಲಿಪ್ ಇದೆಯಲ್ವಾ, ಈ ಥರ ಮಾಡಿ ಈ ಕ್ಲಿಪ್ಪನ್ನು
ಗಟ್ಟಿಯಾಗಿ ಒತ್ತಿ ಕೂರಿಸಿ ಬಿಡಿ.
ಒಂದು ಸಿಂಪಲ್ ಆದ ಹೇರ್ ಸ್ಟೈಲ್ ರೆಡಿ ಆಗಿಬಿಡತ್ತೆ. ಏನು ಹೇಳ್ತೀರಾ?
ಫಾಸ್ಟಾಗಿ ಹೇರ್ ಸ್ಟೈಲ್ ರೆಡಿ ಆಯಿತು. ಬನ್ನಿ ಈಗ ಫಾಸ್ಟಾಗಿ ಸೀರೆ ಉಡೋಣ.
ನಾನಿವತ್ತು ಈ ಸಾರಿ ಉಡ್ತೀನಿ. ಅದಕ್ಕಾಗಿ ನಾನು ಯೆಲ್ಲೋ ಕಲರು ತಲೆಗೆ ಕ್ಲಿಪ್ ಹಾಕ್ಕೊಂಡಿದ್ದೀನಿ ಅಲ್ವಾ. ಈಗ ಹೇಗೆ ನೀಟಾಗಿ ಸೀರೆ ಉಡೋದು ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ನಮ್ಮ ಈ ಬಲ ಭುಜದ ನೇರಕ್ಕೆ ಇಲ್ಲಿಂದ ನೀವು ಸೀರೆ ಶುರು ಮಾಡಬೇಕು ಉಡಕ್ಕೆ. ನೀವು ನಿಮ್ಮ ಹೈಟಿಗೆ ಸರಿಯಾಗಿ ಮೇಲ್ ಬೇಕಿದ್ರೆ ಹೀಗೆ ಫೋಲ್ಡ್ ಮಾಡಿಕೊಂಡು ಸೀರೆ ಉಡ್ಬೋದು. ನಿಮಗೆ ಎಷ್ಟು ಉದ್ದ ಬೇಕು, ಲೆಂತ್ ಎಷ್ಟು ಬೇಕು ಅದ್ರ ಮೇಲೆ ಡಿಪೆಂಡು. ನಾನು ಸ್ವಲ್ಪ ಉದ್ದನೇ ಉಡ್ತೀನಿ. ಒಳಗಡೆ ನೀಟಾಗಿ ಸೇರಿಸ್ಬಿಡಬೇಕು ಸೀರೆನ, ಆದೀತಾ? ನಿಮ್ಮ ಹೈಟಿಗೆ ತಕ್ಕನಾಗಿ ಎಷ್ಟು ಬೇಕೋ ಅಷ್ಟು ಸೀರೆನ ಒಳಗಡೆ ಫೋಲ್ಡ್ ಮಾಡಿ ಒಳಗಡೆ ಸೇರಿಸ್ಕೊಂಡ್ಬಿಡಿ. ಆಮೇಲೆ ಈ ಕಡೆಯಿಂದ ತಗೊಂಡು ಬಲಗಡೆ ತಗೊಂಡ್ವಲ್ವಾ, ತಗೊಂಡು ಇದನ್ನು ನಿಮಗೆ ಎಷ್ಟು ಅಗಲ ಬೇಕು, ನೀವು ನೆರಿಗೆ ಎಷ್ಟು ಅಗಲಕ್ಕೆ ಹಾಕ್ತೀರಿ ಅಷ್ಟು ಅಗಲಕ್ಕೆ ಫಸ್ಟ್ ನೆರಿಗೆ ಸ್ವಲ್ಪ ದೊಡ್ಡದಿಡಿ, ಸ್ವಲ್ಪ ನೆಕ್ಸ್ಟ್ ನೆರಿಗೆಗಳನ್ನು 1.5 ಸೆಂಟಿಮೀಟ್ರಷ್ಟು ಸಣ್ಣ ಇಟ್ಕೊಳ್ಳಿ. ಫಸ್ಟಿದು ಸ್ವಲ್ಪ ಉದ್ದ ಇಟ್ಕೊಳ್ಳಿ, ದೊಡ್ಡ ಇಟ್ಕೊಳ್ಳಿ. ಯಾವಾಗಲೂ ಫಸ್ಟಿನ ಫ್ಲಿಟ್ ಸ್ವಲ್ಪ ಉದ್ದ ಅಗಲ ಇಡಬೇಕು. ಈಗದ ಮಕ್ಕಳೆಲ್ಲ ತುಂಬ ಸಪೂರ ಪಿನ್ ಮಾಡ್ತಾರೆ, ನಿಮ್ಮ ಇಷ್ಟ, ನೀವು ತುಂಬ ಸಣ್ಣ ಬೇಕಿದ್ರೂ ಪಿನ್ ಮಾಡ್ಬೋದು. ನಮ್ಮ ವಯಸ್ಸಿನವರಿಗೆಲ್ಲ ಅಷ್ಟು ಸಣ್ಣ ಪಿನ್ ಮಾಡಿದ್ರೆ ಚೆನ್ನಾಗಿ ಕಾಣಲ್ಲ. ನಾವು ಮೀಡಿಯಮ್ ರೇಂಜಲ್ಲಿ ಪಿನ್ ಮಾಡ್ತೀನಿ ನೋಡಿ, ಈ ಥರ ನೋಡಿ. ಇಲ್ಲಿ ತುದಿಯಲ್ಲೂ ಪಿನ್ ಮಾಡ್ಕೊಳ್ಬೋದು. ತುದಿಗೊಂದು ಈಗೆಲ್ಲ ಫ್ಯಾಷನ್ ಅಲ್ವಾ ಅದು, ತುದಿಗೂ ಒಂದು ಪಿನ್ ಮಾಡ್ಕೊಳ್ಳೋದು ನಿಮ್ಮ ಇಷ್ಟ. ಬೇಕಾದರೆ ನೀವು ಈ ತುದಿಲ್ಲೂ ಒಂದು ಪಿನ್ ಮಾಡ್ಕೊಳ್ಬೋದು. ನಾನು 5 5 ನೆರಿಗೆ ಹಾಕಿದ್ದೀನಿ. ನಿಮಗೆ ಜಾಸ್ತಿ ಸಪೂರ ತೆಳ್ಳಗೆ ಹಾಕೊಳ್ತಾರಲ್ವಾ, ಹಾಗೆ ಬೇಕಂತಿದ್ರೆ ನೀವು ಇನ್ನೂ ಸ್ವಲ್ಪ ಸಪೂರಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ, ಆದೀತಾ? ಅದು ಅವ್ರವ್ರಿಗೆ ಬಿಟ್ಟಿದ್ದು, ನಿಮ್ಗೆ ಯಾವ ಸ್ಟೈಲ್ ಇಷ್ಟ ಆಗತ್ತೆ ಅದ್ರ ಪ್ರಕಾರ ಈ ಥರ ಪಿನ್ ಮಾಡ್ಕೊಳ್ಳಿ. ಆಮೇಲೆ ನಿಮಗೆ ಹಿಂದ್ಗಡೆ ಎಷ್ಟು ಉದ್ದ ಬೇಕು, ನಿಮ್ಮ ಸೆರಗು ಎಷ್ಟು ಉದ್ದ ಬೇಕು ಅದನ್ನು ಒಂದು ಅಂದಾಜು ನೋಡೋದು ಹೇಗೆ ಅಂತ ತೋರಿಸ್ತೀನಿ ನಾನು. ನಮ್ಮ ಕಾಲು ಗಂಟಿಗಿಂತ ಸ್ವಲ್ಪ ಕೆಳಗುವರೆಗೆ ಸೆರಗು ಉದ್ದ ಹಾಕ್ಕೊಂಡಿದ್ದೀನಿ. ಈ ಕಡೆ ತಂದವಾಗ ಅದು ನಮ್ಮ ತೊಡೆ ಎಂಡ್ವರೆಗೂ ಬರಬೇಕು, ಇಷ್ಟು ಉದ್ದ ಬರಬೇಕು. ಇಷ್ಟು ಬಂದರೆ ಲೆಂತ್ ಸಾಕು. ಇದಕ್ಕಿಂತ ಉದ್ದ ಹಾಕಿದರೆ ನಿಮಗೆ ಮೆಟ್ಲು ಹತ್ತುವಾಗೆಲ್ಲ ಸಿಕ್ಕಾಕೊಳ್ಳುತ್ತೆ. ಈ ಹೈಟು ಸೆರ್ಗು ಹಾಕ್ಕೊಳ್ಬೇಕು. ಸೆರ್ಗನ್ನು ಹಾಕ್ಕೊಂಡು ಸ್ವಲ್ಪ ಬ್ಲೌಸಿಗೆ ಸೇರಿಸಿ ಅದನ್ನು ಮೇಲ್ಗಡೆ ಪಿನ್ ಮಾಡ್ಕೊಳ್ಳಿ. ನೋಡಿ, ನಾನು ಇಲ್ಲಿ ಪಿನ್ ಮಾಡಿದೆ. ನಾನು ಬಾಟ್ ಟವೆಲ್ ಹಾಕ್ಕೊಂಡಿದ್ದೆ, ಅದನ್ನು ರಿಮೂವ್ ಮಾಡಿದೆ. ಮಾಡಿಬಿಟ್ಟು ಪಿನ್ ಮಾಡಿ ಈಗ ಇಲ್ಲಿ ಟೈಟಾಗಿ ಎಳ್ಕೊಂಡು ಈ ಕಡೆಯಿಂದ ತಗೊಂಡು ಬನ್ನಿ. ತಗೊಂಡು ಬಂದು ಒಂದು ಸಲ ಇಲ್ಲಿಗೆ ಸಿಕ್ಸ್ಕೊಂಡು ಬಿಡಿ ಲೈಟಾಗಿ. ಕೆಲವರು ಇಲ್ಲಿ ಮಾಡಿ ಇಲ್ಲಿ ಪಿನ್ ಮಾಡ್ಕೊಳ್ತಾರೆ, ಅದರ ಅವಶ್ಯಕತೆ ಎಲ್ಲ ಇಲ್ಲ. ಇಲ್ಲಿ ಸಿಕ್ಸ್ಕೊಂಡು ಬಿಟ್ಟು ಈಗ ನೆರಿಗೆ ಹಿಡಿಯುವಾಗ ಇಲ್ಲಿಂದ ಶುರು ಮಾಡಿ ಮೊದಲಿನ ನೆರಿಗೆನ ಅಗ್ಲ ತಗೊಳ್ಳಿ, ಹೀಗೆ ಮೊದಲಿನ ನೆರಿಗೆನ, ಆಮೇಲೆ ಸ್ವಲ್ಪ ಚಿಕ್ಕ ಚಿಕ್ಕ ನೆರಿಗೆ ತಗೊಳ್ಳಿ. ನೋಡಿ, ಇದಿಷ್ಟು ನಾನು ಬಿಟ್ಕೊಂಡಿದ್ದೀನಿ. ಇಲ್ಲಿ ಸಿಕ್ಸಿ ಪುನಃ ಸಿಕ್ಸಿ ತೆಗೆದಿದ್ದೆ, ಅಲ್ಲಿ ಸಿಕ್ಸ್ದೆ. ನೋಡಿ, ಇದೊಂದಿಷ್ಟು ಎಕ್ಸ್ಟ್ರಾ ಇರುತ್ತೆ, ಎಕ್ಸ್ಟ್ರಾ ಇರಲಿ ಅದು, ಇದಿಷ್ಟು ಎಕ್ಸ್ಟ್ರಾ ಇರಲಿ. ಈಗ ನೆರಿಗೆಗಳನ್ನು ಹಾಕ್ಕೊಂಡ್ವಲ್ವಾ, ಈ ಕೈಯಲ್ಲಿ ಸರಿ ಮಾಡ್ಕೊಳ್ಳೋಣ. ಫಸ್ಟ್ ನೆರಿಗೆ ಯಾವಾಗಲೂ ಸ್ವಲ್ಪ ದೊಡ್ಡದೇ ಇರಬೇಕು. ಸೆಕೆಂಡ್ ಒನ್, ಥರ್ಡ್, ಫೋರ್ತ್, ಐದನೇದು, ಆರನೇದೊಂದು ಚಿಕ್ಕ ನೆರಿಗೆ. ಇಷ್ಟು ನೆರಿಗೆ ಬಂತು. ಇದನ್ನು ನಮಗೆ ಎಷ್ಟು ಹೈಟ್ ಬೇಕು ಅಷ್ಟು ಹೈಟಿಗೆ ಕರೆಕ್ಟಾಗಿ ಸಿಕ್ಸ್ಕೊಂಡು ಬಿಡಿ. ಒಳಗಡೆ ನೀಟಾಗಿ ಒಳಗಡೆ ಅದನ್ನು ಟಕ್ ಮಾಡಿ, ಇಲ್ಲಾಂದರೆ ದಪ್ಪ ದಪ್ಪ ಕೂರತ್ತೆ. ನೋಡಿ, ಈಗ ನೆರಿಗೆಗಳನ್ನೆಲ್ಲ ಸರಿ ಮಾಡಿಕೊಂಡೆ ನಾನು. ಈಗ ನೋಡಿ, ಕೆಳಗಡೆ ನೆರಿಗೆಗಳನ್ನು ಸರಿ ಮಾಡಿಕೊಂಡು ತೋರಿಸ್ತೀನಿ ನಾನು ನಿಮಗೆ. ಹಿಂಗೆ ತಗೊಳ್ತಾ ಹೋಗಿ ಇಲ್ಲಿ ಇಲ್ಲಿ ಕೆಳಗಡೆ ನೆರಿಗೆಗಳನ್ನು ನೀಟಾಗಿ ನಾವು ಕೈಯಲ್ಲಿ ಸೇರಿಸ್ಕೊಂಡು ಬಿಡಬೇಕು. ನೋಡಿ, ಈ ಥರ ಕೈಯಲ್ಲಿ ಮಾಡ್ಕೊಂಡ್ಬಿಟ್ರೆ ಕೆಳಗಡೆ ನೀಟಾಗಿ ಕೂರ್ತು. ಈಗ ಈ ಭಾಗ ಇದೆಯಲ್ವಾ, ಇದನ್ನು ಸ್ವಲ್ಪ ಕೆಳಗೆ ಮಾಡಿ, ಇದು ನಾವು ಲೂಸ್ ಬಿಟ್ಕೊಂಡಿದ್ದೀವಲ್ಲ ಇಲ್ಲಿ, ಈ ಥರ ಕೆಲವರು ಇದನ್ನು ಇಲ್ಲಿ ಓಪನ್ ಮಾಡಿ ಇಲ್ಲಿ ಒಳಗೆ ಕೈ ಹಾಕಿ ಇದನ್ನು ಒಳಗಿಂದ ಎಳೆದು ಹಾಕ್ತಾರೆ, ಅದರ ಅವಶ್ಯಕತೆ ಇಲ್ಲ. ನೋಡಿ, ಇಲ್ಲಿ ಬಿಟ್ಕೊಂಡಿದ್ದೀನಲ್ಲ, ಇದನ್ನು ನೆರಿಗೆ ಒಳಗಡೆ ನೀಟಾಗಿ ಎಳ್ಕೊಂಡು ಬಿಡಬೇಕು. ಎಷ್ಟು ಟೈಟ್ ಬೇಕೋ ಇಲ್ಲೆಲ್ಲ ಸರಿ ಮಾಡ್ಕೊಳ್ಳಿ. ಬ್ಲೌಸ್ ಹತ್ರ ನಿಮ್ಗೆ ಎಲ್ಲಿವರೆಗೆ ಬರಬೇಕು ಎಲ್ಲ ಕರೆಕ್ಟಾಗಿ ಮಾಡಿಕೊಂಡು ಇಲ್ಲಿ ಒಳಗೆ ತಗೊಂಡ್ಬಿಡಿ. ಒಳಗೆ ನೋಡಿ, ಎಳೆದು ಹಿಡ್ಕೊಂಡ್ಬಿಡಿ. ಇಲ್ಲಿ ಬಲ ಕೈಯಲ್ಲಿ ಅದನ್ನು ಒತ್ತಿ ಹಿಡ್ಕೊಳ್ಳಿ. ನಿಮಗೆ ಬೇಕಾದರೆ ಒಂದು 2-3 ನೆರಿಗೆಗಳನ್ನು ಈ ಥರ ಮಾಡ್ಕೊಂಡ್ಬಿಡಿ. ಇಲ್ಲಿ ಬಲ ಕೈಯಲ್ಲಿ ಒತ್ತಿ ಇಟ್ಕೊಳ್ಳಿ ಎಲ್ಲನ್ನು. ಈಗ ಈ ಥರ ದೊಡ್ಡ ಪಿನ್ ಇದೆಯಲ್ಲ, ಲಂಗ ಸೇರಿಸಿ ಬಿಟ್ಟು ಎಲ್ಲ ಸೇರಿಸಿ ಬಿಟ್ಟು ಒಳಗಡೆಯಿಂದ ದೊಡ್ಡ ಪಿನ್ನನ್ನು ಹಾಕಿಬಿಟ್ರೆ ನೀವು ಇವತ್ತು ಸೀರೆ ಉಟ್ಕೊಂಡ್ರೆ ಎಷ್ಟೇ ಓಡಾಡಿ ನೀವು ಸೀರೆ ಆಚೆ ಈಚೆ ಆಗಲ್ಲ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿ ಸೀರೆ ಕೂತಿರತ್ತೆ. ನಿಮಗೆ ಇಲ್ಲಿ ಟೈಟಾಗಿ ಕೂರ್ಬೇಕಂದ್ರೆ ಇಲ್ಲಿ ಒಂದು ಪಿನ್ ಹಾಕ್ಕೊಳ್ಬೋದು, ನಿಮ್ಮಿಷ್ಟ. ನಾನು ಇನ್ನೇನು ಪಿನ್ ಹಾಕಲ್ಲ, ಇಲ್ಲಿ ಬಿಗಿಯಾಗಿ ಲಂಗ ಸೇರಿಸಿ ಪಿನ್ ಹಾಕ್ಬಿಟ್ಟಿದ್ದೀನಿ. ಇಲ್ಲಿ ಇಷ್ಟೇ, ಇಲ್ಲೊಂದು ಪಿನ್ನು ಇಲ್ಲೊಂದು ಪಿನ್ನು. ಈ ಥರ ಸೀರೆ ಉಟ್ಬಿಟ್ರೆ ಇಡೀ ದಿನ ನಿಮಗೆ ಸೀರೆ ಅತ್ತ ಇತ್ತ ಆಗಲ್ಲ ಫ್ರೆಂಡ್ಸ್. ಹೇಗೆ ಉಟ್ಟಿರ್ತೀರೋ ಹಾಗೆ ಇರತ್ತೆ. ನೀಟಾಗಿ ಸೀರೆ ಉಟ್ಬಿಟ್ರೆ ಮುಗೀತು. ಈಗ ನಾನು ಸೀರೆ ಉಟ್ಟು ರೆಡಿಯಾದೆ. ಇನ್ನು ನಾನು ರೆಡಿ ಆಗೋದು ಏನು ಗೊತ್ತಾ ಫ್ರೆಂಡ್ಸ್, ನನಗೆ ಬೇಕಾಗುವಂಥದ್ದು ಒಂದು ಕಾಡಿಗೆ. ನನಗೆ ಕಾಡಿಗೆ ತುಂಬ ಇಷ್ಟ, ನಾನು ಕಾಡಿಗೆ ಇಲ್ಲದೇ ಇರುವುದೇ ಇಲ್ಲ. ಅದೊಂದು. ಆಮೇಲೆ ತುಟಿಗೆ ಲಿಪ್ ಗ್ಲಾಸ್ ಒಂದು. ಶೈನ್ ಬರುತ್ತಲ್ವಾ, ಅದೊಂದು. ಇಷ್ಟು ನಾನು ಫಂಕ್ಷನ್ನಿಗೆ ರೆಡಿಯಾಗುವ ರೀತಿ. ಈಗ ನೋಡಿ, ನಾನು ಜುವೆಲ್ಸ್ ಒಂದು ಸ್ವಲ್ಪ ಹಾಕ್ಕೊಂಡು ಬಿಡ್ತೀನಿ. ಇದು ಈ ಸಾರಿ ಸಿಲ್ವರ್ ಬಾರ್ಡರ್ ಇದೆ ಇದರಲ್ಲಿ, ಬ್ಲೌಸಲ್ಲೂ ನೋಡಿ ಸಿಲ್ವರ್ ಬಾರ್ಡರ್. ಹಾಗಾಗಿ ನಾನು ತೋರಿಸ್ತೀನಿ ನಿಮಗೆ. ನೋಡಿ, ಇದು ಸಿಲ್ವರ್ ಜುವೆಲ್ಲರಿ ನಾನಿವತ್ತು ಹಾಕ್ಕೊಳ್ತೀನಿ. ನೋಡಿ ಬಳೆಗಳು ನೋಡಿ, ನನಗೆ ಬರೀ ಗ್ರೀನ್ ಸ್ಟೋನಲ್ಲಿ ಸಿಕ್ಕಿರಲಿಲ್ಲ ತಗೊಳ್ಳುವಾಗ, ಹಾಗೆ ಪಿಂಕ್ ಮತ್ತು ಗ್ರೀನ್ ಸ್ಟೋನ್ ಇದೆ ಇದರಲ್ಲಿ. ಇದೆಲ್ಲ ನಾನು ಸಿಲ್ವರ್ ಜುವೆಲ್ಲರಿ ಮಂಗಳೂರಲ್ಲಿ ಮಲಬಾರ್ ಗೋಲ್ಡಲ್ಲಿ ಪರ್ಚೇಸ್ ಮಾಡಿದ್ದು. ಈ ನೆಕ್ಲೆಸ್ ನೋಡಿ ಎಷ್ಟು ಚೆನ್ನಾಗಿದೆ, ನಾನು ಹಾಕ್ಕೊಳ್ತೀನಿ ಈಗ. ನೋಡಿ ಫ್ರೆಂಡ್ಸ್, ಸಿಲ್ವರ್ ಜುವೆಲ್ಲರಿ ಹಾಕಿದರೆ ಸಾರಿಗೆ ಮ್ಯಾಚಿಂಗ್ ಸಿಲ್ವರ್ ಜುವೆಲ್ಲರಿ ಹಾಕ್ತೀರಂದರೆ ನೀವು ಗೋಲ್ಡ್ ಕರಿಮಣಿನ ಒಳಗಡೆ ಹಾಕ್ಕೊಂಡ್ಬಿಡಿ, ಯಾಕಂದರೆ ಗೋಲ್ಡ್ ಮತ್ತು ಸಿಲ್ವರ್ ಅಷ್ಟೊಂದು ಮ್ಯಾಚ್ ಆಗಲ್ಲ, ಅದಕ್ಕೆ ಚೆನ್ನಾಗಿ ಕಾಣತ್ತಲ್ವಾ ನೋಡಿ, ಸಾರಿಗೆ ಪರ್ಫೆಕ್ಟ್ ಮ್ಯಾಚಿಂಗ್ ಇದೆ. ಈಗ ನಾನು ನಿಮಗೆ ಇಯರಿಂಗ್ಸ್ ತೋರಿಸ್ತೇನೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಸ್ವಲ್ಪ ಹೆವಿ ಇದೆ, ಬಟ್ ಸ್ವಲ್ಪ ಹೊತ್ತು ಫಂಕ್ಷನಿಗೆ ಹಾಕ್ಕೊಂಡು ಹೋಗಿ ಬರೋದಲ್ವಾ, ನಡೆಯತ್ತೆ. ನೋಡಿ, ನಾನು ಸ್ನಾನ ಮುಗಿಸಿ ಬಂದವಳೆ ನನ್ನ ಇಯರಿಂಗ್ಸ್ ಎಲ್ಲ ಬಿಚ್ಚಿ ಇಟ್ಟಿದ್ದೆ.
ಕಾಣ್ತಾ ಇದೆ ಅಲ್ವಾ ನಿಮಗೆ? ಆಯ್ತು, ಇಷ್ಟು ನಾನು ಫಂಕ್ಷನಿಗೆ ರೆಡಿ ಆಗುವಂಥದ್ದು. ಎಷ್ಟು ಸಿಂಪಲ್ ಆಗಿ ಎಷ್ಟು ಬೇಗ ರೆಡಿಯಾಗಿಬಿಟ್ಟೆ ನೋಡಿ ಅಲ್ವಾ? ರೆಡಿ. ಹಸ್ಬೆಂಡ್ 11:30ಗೆ ಹೊರಡುವ ಅಂತ ಹೇಳಿದರು. 11 ಗಂಟೆ ನಾನು ರೆಡಿಯಾಗಿ ಆಯಿತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫುಲ್ ಲುಕ್ ನೋಡಿದ್ರಲ್ವಾ? ನೋಡಿ ಹೇಗೆ ಅನಿಸ್ತು ನಿಮಗೆ? ಚೆನ್ನಾಗಿ ಅನಿಸ್ತಾ? ಹೇಗೆ 10 ನಿಮಿಷದಲ್ಲಿ ಒಂದು ಫಂಕ್ಷನಿಗೆ ಹೋಗಿ ರೆಡಿ ಆಗ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಟ್ಟೆ. ಹಾಗೆ ಸಿಂಪಲಾಗಿ ಹೇಗೆ ಸೀರೆ ಉಡೋದು, ತುಂಬ ಜನ ಆ ಥರ ಎಳೆದು ಗಂಟು ಹಾಕೋದು, ಒಳಗೆ ಸಿಕ್ಸೋದು, ಏನೇನೋ ವೆರೈಟಿ ಸೀರೆ ಉಡ್ತಾರೆ. ತುಂಬ ಸಿಂಪಲ್ಲಾಗಿ 2 ಪಿನ್ನಿದ್ರೂ ಸಾಕು. ನಿಮಗೆ ಬೇಕಂತಿದ್ದವರು ಇಲ್ಲಿ ಒಂದು ಪಿನ್ ಮಾಡ್ಬೋದು, ಇಲ್ಲೊಂದು ಪಿನ್ ಮಾಡಿ ಕೆಲವ್ರು ಮಾಡ್ಕೊಳ್ತಾರೆ. ಇಲ್ಲಿ ಒಂದು ಹೀಗೆ ನೆರಿಗೆ ತಗೊಂಡು ಇಲ್ಲೊಂದು ಪಿನ್ ಹಾಕ್ಕೊಳ್ಬೋದು. ನನಗದು ಇಷ್ಟ ಆಗಲ್ಲ ಹಂಗೆ ಹಾಕೋದು, ಹಾಗಾಗಿ ನಾನು ಆ ಥರ ಯಾವುದು ಪಿನ್ ಹಾಕೋದೇ ಇಲ್ಲ, ನಂದು ಇಷ್ಟೇ ನೋಡಿ. ಸಿಂಪಲ್ಲಾಗಿ ಈ ಸೆಟ್ಟು ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಈ ಸಾರಿಗೆ. ನಾನಿನ್ನು ಹಸ್ಬೆಂಡ್ ಕಾರು ಒರೆಸಿ ರೆಡಿಯಾಗಿ ಕೆಳಗಡೆ ನಿಂತಿದ್ದಾರೆ, ನಾನಿನ್ನು ಹೊರಡ್ತೀನಿ. ಯಲಹಂಕದಲ್ಲಿ ಮದುವೆ ಇದೆ, ಹಾಗಾಗಿ ಹೊರಡ್ತೀವಿ. ಗಂಟೆ 11:15 ಆಯಿತು, ಕರೆಕ್ಟ್ ಆಗುತ್ತೆ. ಮದುವೆ ಮುಗಿಸ್ಕೊಂಡು ಮಧ್ಯಾಹ್ನ ವಾಪಸ್ ಮನೆಗೆ ಬರ್ತೀವಿ. ನಾನು ಹೇಗೆ ರೆಡಿಯಾದೆ, ಹೇಗೆ ರೆಡಿ ಆಗ್ತೀನಿ, ಎಷ್ಟು ಜಟ ಪಟ್ ಅಂತ ಪಟ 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 ಅಂತ ನಾನು ಸಾರಿ ಉಟ್ಟು ಡ್ರೆಸ್ ಮಾಡ್ಕೊಂಡು ರೆಡಿ ಆಗ್ತೀನಿ ಅನ್ನೋದನ್ನು ನಿಮಗೆ ತೋರಿಸೋಣ ಅಂತ ನಾನು ಇವಾಗ ಹೊರಡುವಾಗ ವಿಡಿಯೋ ಮಾಡಿದೆ. ಹಾಗಿದ್ರೆ ನಾನೀಗ ಹೊರಡ್ತೇನೆ, ಸಿಗೋಣ. Shyamala Vlogs ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ನನ್ನ ಎಲ್ಲ ವಿಡಿಯೋಗಳನ್ನು ನೋಡೋಕ್ಕೆ ಹೇಳಿ. ಹಾಗೆಯೇ ಒಳ್ಳೊಳ್ಳೆ ವಿಡಿಯೋಗಳ ಜೊತೆ ನಾವು ಸಿಗ್ತಾ ಇರೋಣ. ಬಾಯ್ ಎಲ್ಲರಿಗೂ, ನಮಸ್ತೆ.